ಹಾಯ್ ಗಾಯ್ಸ್, ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಇವತ್ತು ಗುರುವಾರದ ಬ್ಲಾಗು. ಫುಲ್ ಬ್ಲಾಗಲ್ಲಿ ಇವತ್ತು ಬರೀ ಮೈಸೂರೇ ತೋರಿಸೋಣ ಅಂತ ನಾನು ನನ್ನ ಮಕ್ಕಳು ಮೂರು ಜನನೂ ಸೇರಿಕೊಂಡು ಮೈಸೂರಿಗೆ ಹೋಗ್ತಿದ್ದೀವಿ. ಇವತ್ತು ಗುರುವಾರದ ಬ್ಲಾಗು. ಮೈಸೂರಿಂದ ಬರುವಾಗ ತುಂಬ ರಶ್ ಇತ್ತು ಮಂಡ್ಯದಿಂದ, ಆದರೆ ಇಲ್ಲಿ ಸ್ವಲ್ಪ ರಶ್ ಕಮ್ಮಿ ಇದೆ. ಆದರೆ ಮೈಸೂರಲ್ಲಿ ತುಂಬ ರಶ್ ಇದ್ದಾರೆ. ಮಕ್ಕಳಿಗೆ ಸ್ನ್ಯಾಕ್ಸ್ ಎಲ್ಲ ಕೊಡಿಸ್ಕೊಂಡು ಹಂಗೆ ವಾಕಿಂಗಲ್ಲಿ ಕರ್ಕೊಂಬಂದೆ. ನಿಮಗೆ ಗೊತ್ತೇ ಇದೆ, ಮಕ್ಕಳು ಮನೆ ಜೊತೇಲಿ ಏನಾರು ಬಂತು ಅಂದರೆ ಅವ್ರಿಗೆ ಬರೀ ತಿಂಡಿದೇ ಜ್ಞಾನ ಇರುತ್ತೆ ಹೊರತು ಬೇರೆದೇನೂ ಇರೋಲ್ಲ. ಅವರು ಪಾಪ ಏನೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡು ಅದು ಯಾವುದೂ ತೋರ್ಸೋಕ್ಕಾಗಲ್ಲ ಅನ್ಕೋತೀನಿ. ಯಾಕೆ ಅಂತಂದರೆ ಇವತ್ತೆಲ್ಲನೂ ಓಪನಿಂಗ್ ಅಂತೆ. ಆದರೆ ನಾವು ಸ್ವಲ್ಪ ರಾಂಗ್ ಟೈಮಲ್ಲಿ ಬಂದಿದ್ದೀವಿ. ಪರವಾಗಿಲ್ಲ, ಲೈಟಿಂಗ್ಸ್ ಥರ ನೋಡೋಣ ಅಂತ ನಾವು ಸ್ಟಾರ್ಟಿಂಗು ಲೈಟಿಂಗ್ಸ್ಗೆ ಇನ್ನೂ ಒನ್ ಅವರ್ ಮೇಲೆ ಟೈಮ್ ಇತ್ತು. ಅದಕ್ಕೆ ನನ್ನ ಮಗಳಂದ್ಲು, ಕುಸ್ತಿ ಆಡ್ತಾ ಇದ್ದಾರೆ ಮಮ್ಮಿ, ಅಲ್ಲಿಗೆ ಹೋಗೋಣ ಅಂತ. ಅವಳೆಲ್ಲ ಮೊದಲೇ ವಿಚಾರಿಸ್ಕೊಂಡಿದ್ಲು. ಇದು ಬಂದು ವಸ್ತು ಪ್ರದರ್ಶನದ್ದು, ಅಂದರೆ ಇದು ಮೊದಲೇ ಇದಿರುತ್ತಲ್ಲ, ಕಾರ್ ಪಾರ್ಕಿಂಗ್ ಇರುತ್ತೆ ನೋಡಿ ಇದ್ರ ಹತ್ರ, ಅದು ಅಪೋಸಿಟ್ ಎಕ್ಸಿಬಿಷನ್ ಹತ್ರ ಬಂದ್ವಿ. ಆ ಎಕ್ಸಿಬಿಷನ್ನು ಎಲ್ಲ ರಿಯ ಅಂದರೆ ಎಲ್ಲ ಟೇಪ್ ಕಟಿಂಗ್ ಇವತ್ತು. ಚಾಮುಂಡಿ ಬೆಟ್ಟ ಎಲ್ಲದರಿಂದ ಹಿಡಿದು ಇವತ್ತು ಟೇಪ್ ಕಟಿಂಗ್ ಇತ್ತು ಗುರುವಾರ, ಯಾವುದೂ ಓಪನಿಂಗ್ ಇರಲಿಲ್ಲ. ಅಲ್ಲೂ ಒಂದು ಸ್ವಲ್ಪ ಬೇಜಾರಾಯಿತು. ಅಲ್ಲಿಂದ ಓಕೆ, ಇನ್ನೂ ಲೈಟಿಂಗ್ ಸ್ವಲ್ಪ ಲೇಟ್ ಆಗುತ್ತೆ ಅಂತ ನಾವೇನು ಮಾಡಿದ್ವಿ, ಇಲ್ಲಿ ದೇವರಾಜ ಅರಸು ಕ್ರೀಡಾಂಗಣಕ್ಕೆ ಬಂದ್ವಿ. ಅಲ್ಲಿಂದ ಬಂದಾಗ ಮಾಮೂಲಿ ಒಳಗಡೆ ಎಂಟ್ರೆನ್ಸ್ ಇರುತ್ತೆ, ಯಾರು ಬೇಕಾದ್ರೂ ಹೋಗಿ ನೋಡ್ಬೋದು. ಜನ ಅಲ್ಲೂ ಇದ್ದರು. ಅಲ್ಲಿ ಜೆಂಟ್ಸ್ ಆ್ಯಂಡ್ ಬಾಯ್ಸು, ಮಾಮೂಲಿ ಗರ್ಲ್ಸು, ಚಿಕ್ಕ ಚಿಕ್ಕ ಮಕ್ಕಳು, ಪುಟಾಣಿಗಳು ಎಲ್ಲರೂ ಆಡ್ತಾಯಿದ್ರು. ನೋಡೋದಕ್ಕೆ ಚೆನ್ನಾಗಿತ್ತು. ಆದರೆ ಅಲ್ಲಿ ದೊಡ್ಡವ್ರು ಆಡ್ತಾಯಿದ್ದಾರಲ್ಲ, ಅವ್ರದ್ದೆಲ್ಲ ಒನ್ ಅವರ್ ಅಂತೆ. ಅದು ಎಷ್ಟೊತ್ತಾದರೂ ಮುಗಿಲೇ ಇಲ್ಲ. ಮಕ್ಕಳೆಲ್ಲ ವಿನ್ ಆಗ್ತಾಯಿದ್ರು. ಮಂಡ್ಯ, ಮಳವಳ್ಳಿ, ಬನ್ನೂರು, ಬ್ಯಾಂಗ್ಳೂರು, ಮೈಸೂರು ಈ ಸೈಡಿಂದ ಎಲ್ಲ ಬಂದಿದ್ದರು. ಓಕೆ, ನನ್ನ ಮಗ ಅಂತೂ ತುಂಬ ಇಂಟ್ರೆಸ್ಟಿಂದ ನೋಡ್ತಿದ್ದಾನೆ ನೋಡಿ ಕುಸ್ತಿನ. ಹೀಗೆ ಜನಗಳು ನೋಡಿ, ಅವರು ಅಷ್ಟೇ. ಅದರಲ್ಲಿ ಬಾಯ್ ಲೇಡೀಸ್ದು ಸ್ವಲ್ಪ ನಮಗೆ ತುಂಬ ಇಂಟ್ರೆಸ್ಟ್ ಅನ್ನಿಸ್ತು. ಅಂದರೆ ಒಳಗಡೆ ಆ ಕಡೆ ತುಂಬ ಜೂಮ್ ಮಾಡೋಕ್ಕಾಗಲಿಲ್ಲ, ಪೊಲೀಸ್ ಒಳಗಡೆ ಎಂಟ್ರಿ ಬಿಡಲಿಲ್ಲ ನಮಗೆ. ಹಾಗಾಗಿ ಇಲ್ಲೇ ನೆಟ್ಟಲ್ಲೇ ನೋಡ್ಕೊಂಡ್ವಿ ಕುತ್ಕೊಂಡು. ಕಾಣಿಸ್ತಾ ಇತ್ತು. ಇನ್ನೊಂದು ಹೊರಗಡೆ ಟಿ ವಿ ಸಹ ಹಾಕಿದ್ರು ಎಲ್ ಇ ಡಿದು, ಅದು ಸ್ವಲ್ಪ ಪರ್ಫೆಕ್ಟಾಗಿ ಕಾಣಿಸ್ತಾ ಇತ್ತು. ಅವ್ರು ಇಬ್ಬರು ಆಡ್ತಾ ಇದ್ದಾರೆ ನೋಡಿ, ಕೇಸರಿ colour and blue cl blue colour. ಅವ್ರದ್ದೊಂಥರ interest ಅನ್ನಿಸ್ತಾ ಇತ್ತು. ಓಕೆ, ತಿರ್ಗಾ ಬಂದರು ನಮ್ಮ ಬಾಹುಬಲಿಗಳು ಇಬ್ಬರೂ. ಅವರಂತೂ ಫುಲ್ ಸ್ಪೆಟ್ಟಾಗಿದ್ದಾರೆ ಬಾಯ್ಸು. ಇದು ಇಬ್ಬರು ಆಡ್ತಾ ಇದ್ದಾರಲ್ಲ ಅವರು ಇಬ್ಬರೂ ಗರ್ಲ್ಸೇ, ಅವರು ತುಂಬ ಚೆನ್ನಾಗಿ ಆಡಿದ್ರು. ನನ್ನ ಮಗನೂ ಅಂತ ನನ್ನ ಮಗಳು ಸೇರಿಸ್ಬಿಡಿ ಮಮ್ಮಿ ಅವನೂ ಅಂತ ಇದ್ಲು. ಏಕೆ ಅಂತಂದರೆ ಅಲ್ಲಿ ಬಂದು ಕೊಡ್ತಾಯಿದ್ರು, ಇದನ್ನು ಪಾಂಪ್ಲೆಟ್ ಕೊಡ್ತಾಯಿದ್ರು. ಅಲ್ಲಿ ಪಾಂಪ್ಲೆಟ್ ಇಸ್ಕೊಂಡು ಬಂದ್ವಿ ನಾವು ನೋಡಿಕೊಂಡು. ಅಲ್ಲಿಂದ ಎಕ್ಸಿಬಿಷನಿಗೆ ಬಂದ್ವಿ. ಎಕ್ಸಿಬಿಷನು ಇನ್ನೂ ಮಿನಿಸ್ಟ್ರು ಬಂದಿಲ್ಲ ಅಂತ ಕಾಯ್ತಾಯಿದ್ರು. ಅದು ಯಾರೋ ಮಾದೇವಪ್ಪ ಅನಿಸುತ್ತೆ ಅವ್ರ ಹೆಸರು, ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಬಂದ್ವಿ, ವೆಯ್ಟ್ ಮಾಡ್ತಾಯಿದ್ರು. ಅಲ್ಲಿ ಮಾಮೂಲಿ ವೀರಗಾಸೆ ಕುಣಿತ ಎಲ್ಲ ಇತ್ತು. ಮಾಮೂಲಿ ಈಗ ಇದೆಲ್ಲ ಕತ್ತಿ ಎಲ್ಲ ಇಟ್ಕೊಂಡು ಕುಣಿತಾರೆ ನೋಡಿ, ಅವ್ರದ್ದೆಲ್ಲ ಇತ್ತು. ಆಮೇಲೆ ಡೊಳ್ಳು ಕುಣಿತ ಏನೇನೋ ಇತ್ತು. ಒಟ್ಟಿನಲ್ಲಿ ಆ ಸ್ಕ್ರೀನ್ ಮಾತ್ರ ಇನ್ನೂ ಓಪನ್ ಆಗಿರಲಿಲ್ಲ. ನಾನು ವೆಯ್ಟ್ ಮಾಡ್ತಾಯಿದ್ದೆ ಏನಿದೆ ಒಳಗಡೆ ಅಂತ, ಆದರೆ ಏನೂ ಇಲ್ಲ. ವಿಜಯದಶಮಿ ಟೈಮಲ್ಲೇ ಅಂತೆ ಅದು ಎಲ್ಲ ಫುಲ್ ಫಿಲ್ ಆಗೋದು. ಅಲ್ಲಿ ಗಂಟ ಸ್ವಲ್ಪ ಸ್ವಲ್ಪ ಮಾತ್ರ ಇರುತ್ತಂತೆ ಎಕ್ಸಿಬಿಷನು ಸಹ. ಒಂದು ಸ್ವಲ್ಪ ಹೊತ್ತು ಅದು ದೇವ್ರು ಕುಣಿತಿತ್ತಲ್ಲ ಅದನ್ನೆಲ್ಲ ನೋಡಿಕೊಂಡು ನಾ ಎಂಜಾಯ್ ಮಾಡಿಕೊಂಡು ನನ್ನ ಮಗನೂ ಹೋಗಿ ನೋಡ್ತಾಯಿದ್ದ. ಇವೆಲ್ಲ ನಮ್ಮ ಕಡೆಯೂ ಸ್ವಲ್ಪ ಜಾಸ್ತಿ ಇದೆ. ಇದೊಂದು ಇನ್ನೂ ಹೋಮ್ ಮಿನಿಸ್ಟ್ರು ಬಂದಿಲ್ವಲ್ಲಪ್ಪ ಅಂತ ವೆಯ್ಟ್ ಮಾಡ್ತಾನೇ ಇದ್ವಿ. ಆಮೇಲೆ ನಾವು ಅಲ್ಲಿ ಲೈಟಿಂಗ್ಸ್ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಏನು ಮಾಡಿದ್ವಿ, ಸೆವೆನ್ಗಲ್ವ ಅಂದ್ಬಿಟ್ಟು ಲೈಟಿಂಗ್ಸ್ಗೆ ಹೋಗೋಣ ಟೈಮ್.
ಈಗ ಒಂದೇ ಸಮ ಲೈಟ್ ಆನ್ ಆಗುತ್ತೆ ಅರಮನೆದು. ಆ ಲೈಟಿಂಗ್ಸ್ನ ನಿಮಗೆ ತೋರಿಸ್ತೀನಿ ನೋಡಿ. ಒಂದೇ ಸಮ ಆಗುತ್ತೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ.
ಹಾಗೆ ಬಂದು ಅರಮನೆ ಮುಂದೆ ನಿಂತ್ಕೊಂಡ್ವಿ. ಅಲ್ಲಿ ಎಲ್ಲ ಲೈಟಿಂಗ್ಸ್ಗಳು ಆಗ್ತಾನೆ, ಪ್ರತಿಯೊಂದು ಲೈಟಿಂಗ್ಸ್ಗಳನ್ನು ಆನ್ ಆಯಿತು. ಹಾಗೆ ರೋಡ್ದು ಅಷ್ಟೇ, ರೋಡ್ದು ಒಂಥರ ಚೆನ್ನಾಗಿ ಕಾಣುತ್ತೆ. ಟ್ರಾಫಿಕಲ್ಲಿ ಇರೋವಂಥ ಒಂದು ಆ ಕಡೆ ಈ ಕಡೆ ಹಾಕಿರ್ತಾರಲ್ಲ, ಅದು ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ಎಲ್ಲನೂ ಆನ್ ಮಾಡ್ತಾಯಿದ್ರು, ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆ ವೆಯ್ಟ್ ಮಾಡ್ತಿದ್ರು, ಎಲ್ಲ ಕಡೆ ಲೈಟಿಂಗ್ಸ್ಗಳು ಆನ್ ಮಾಡ್ಕೊಬರ್ತಿದ್ರು. ಹಾಗೆ ಚಾಮುಂಡಿ ಬೆಟ್ಟದಲ್ಲೂ ಅಷ್ಟೇ ನೋಡಿ, ಕನ್ನಡದಲ್ಲಿ ಅಚ್ಚ ಕನ್ನಡದಲ್ಲಿ ಸುಸ್ವಾಗತ, ಕ ಇಂಗ್ಲೀಷಲ್ಲಿ welcome ಅನ್ನೋ ಒಂದು ಸಿಂಬಲ್ ಬಂತು. ಅಂದರೆ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಎರಡು ಕಡೆಯೂ ಅದು ಅಲ್ಲೇ ಬರೋದು ಚಾಮುಂಡಿ ಬೆಟ್ಟದಲ್ಲೇ. ಓ ಆಗಲೇ ಲೈಟಿಂಗ್ಸ್ ಆನ್ ಆಯಿತು. ಸೆವೆನ್ ತರ್ಟಿ ಕರೆಕ್ಟಾಗಿ ಆನ್ ಮಾಡಿದ್ರು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅರಮನೆ ಎಲ್ಲ. ಆದರೂ ಇಲ್ಲಿ ನೋಡೋದಕ್ಕಿಂತ ಫಿನಿಶಿಂಗ್ ಹೋಗಿ ಹತ್ರದಲ್ಲಿ ನೋಡೋದು ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲರೂ ಫುಲ್ ಜೋಶಲ್ಲಿದ್ದರು ಆನ್ ಆದ ತಕ್ಷಣ. ಇನ್ನು ನಾವು ಅಷ್ಟೇ ಇಲ್ಲಿ ನಿಂತ್ಕೊಂಡು ಎಷ್ಟೊತ್ತು ಅಂತ ನೋಡೋಕ್ಕಾಗುತ್ತೆ, ಅದಕ್ಕೆ ನಾನು ಒಳಗಡೆ ಹೋಗಿ ನೋಡೋಣ, ಅಲ್ಲಿ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ ಏನೇನೋ ಸಾಂಸ್ಕೃತಿಕ ಪ್ರೋಗ್ರಾಮ್ಸ್ ಎಲ್ಲ ನಡೀತಾ ಇತ್ತು. ನಡ್ಕೊಂಡು ನಡ್ಕೊಂಡು ಹೋಗುವಷ್ಟರಲ್ಲಿ ಸಾಕಾಯಿತು. ಅಲ್ಲಿ ಹಾಗೆ ಹೋಗ್ತಾ ಮಗಳು ಒಂದು ತಲೆಗೇನೋ ಬ್ಯಾಂಡ್ ಥರ ತೊಗೊಂಡ್ಲು, ಅದು ಒಂದು ಕಲರ್ಫುಲ್ಲಾಗಿತ್ತು. ಅದು ಒಂದು ಹಾಕಿ ನಾನು ಅಲ್ಲ ಅವಳು ಹಾಕು ಅಂದರೆ ಅವಳು ನನ್ನ ತಲೆಗೆ ಹಾಕ್ತಾಯಿದ್ಲು. ಹಾಗೆ ಇರಲಿ ಅಂತ ನಾನು ಒಳ್ಳೆ ಚಿಕ್ಕ ಮಕ್ಳ ಥರ ಹಾಕ್ಕೊಂಡು ಹೋಗ್ತದೆ. ಎಲ್ಲ ಹೋಗೋ ಬರೋರೆಲ್ಲ ನಮ್ಮನ್ನೇ ನೋಡ್ತಾಯಿದ್ರು. ಪರವಾಗಿಲ್ಲ, ಎಲ್ಲರೂ ಹಾಕಿದ್ರು, ಆ ಥರ ಏನಿಲ್ಲ. ಒಂದು ಆ ಟೈಮಲ್ಲಿ ಅದು ಒಂದು ಕಲರ್ಫುಲ್ ಅಲ್ವಾ ಲೈಟಿಂಗ್ಸ್ ಎಲ್ಲ, ಅದು ಒಂಥರ ಅನ್ನಿಸ್ತು. ವಾಕಿಂಗ್ ಸಿಸ್ಟಮಲ್ಲೇ ಕರ್ಕೊಂಡೋಗಿ ಮಕ್ಕಳಿಗೆ, ಮಗ ಮಾತ್ರ ಏನು ನೋಡಿದ್ರು ಬೇಕು ಅಂತಿದ್ದ, ಸಮಾಧಾನ ಮಾಡಿ ಕರ್ಕೊಬಂದೆ. ಇದು ನೋಡಿ ಪಾಪ, ಅಲ್ಲಿ ಒಂದು ಮಗು ಆ ಹಗ್ಗದ ಮೇಲೆ ಜೇತಾ ಜೋತಾಡ್ತಿತ್ತು. ಅದು ನೋಡಿ ಮೊದಲೆಲ್ಲ ನೋಡ್ತಾ ಇದ್ವಿ ನಾವು ಚಿಕ್ಕದ್ರಲ್ಲಿ. ನಮ್ಮ ಮಕ್ಳುಗಳಿಗೆ ನಾವು ಬಿದ್ದರೆ ಎಲ್ಲಿ ನೋವಾಗುತ್ತೆ ಅನ್ನೋ ಥರ ಸಾಕ್ತಾ ಇರ್ತೀವಿ. ಕೆಲವೊಂದು ಸಲ ಈ ಮಕ್ಳುಗಳನ್ನ ನೋಡಿದಾಗ ತುಂಬ ಫೀಲ್ ಆಯಿತು ನನಗೆ, ಬೇಜಾರು ಆಯಿತು. ಅಲ್ಲಿಂದ ಬಂದ್ವಿ. ನಾನು ಆ ಉದ್ದಕ್ಕಿದೆಯಲ್ಲ ಆ ಕ್ಲಾತ್, ಅಂದರೆ ಅದು ಅಜಂತ ಅನಿಸುತ್ತೆ ಆ ಜೊತ್ತ, ಅದು ತೊಗೊಂಡೆ. ಅದು ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ಭಗವದ್ಗೀತೆಗೆ ಒಂದು ಟೇಬಲ್ ಬೇಕಿತ್ತು ಬುಕ್ಕಿಗೆ, ಅದು ಒಂದು ತೊಗೊಂಡೆ. ಆ್ಯಂಡ್ ಒಂದು ಕ್ಲಾಕ್ ತೊಗೊಂಡೆ ಗಡಿಯಾರಕ್ಕೆ, ಆ್ಯಂಡ್ ಟೈಮಿಂಗ್ಸ್ಗೆ, ಅಂದರೆ ಎದ್ದೇಳೋದಕ್ಕೆ, ಬೇಗ ಎದ್ದೇಳೋದಕ್ಕೆ ತೊಗೊಂಡೆ. ಹಾಗೆ ಮುಂದೆ ಹೋಗ್ತಾ ಮಗ ಕಬ್ಬಿನಾಲು ಬೇಕು ಅಂದ. ಹಾಗೆ ಸ್ವಲ್ಪ ನನಗೂ ತುಂಬ ದಾವಾಗ್ತಿತ್ತು, ವಾಟರ್ ತೊಗೊಳ್ಳೋಣ ಅಂತ ಅಲ್ಲೇ ಕಬ್ಬಿನಾಲು ಕುಡ್ಕೊಂಡು, ಕಬ್ಬಿನಾಲು ಚೆನ್ನಾಗಿತ್ತು.
ತುಂಬ ದಾವಾಗ್ತಿತ್ತು, ಓಡಾಡಿ ಓಡಾಡಿ ಸಿಕ್ಕಾಪಟ್ಟೆ ಸುಸ್ತಾಗಿದ್ವಿ. ಅಲ್ಲಿಂದ ಹಂಗೆ ಬರ್ತಾ ನಿಮಗೆ ಗೊತ್ತೇ ಇದೆ, ಹೆಣ್ಮಕ್ಳು ಕಣ್ಣು ಎಲ್ಲಿಗೆ ಬೀಳುತ್ತೆ ಹೇಳಿ, ಜುಮ್ಕಾಸ್ಗೆ. ನಾನು ಒಂದು ಸಿಕ್ಸ್ ಸೆವೆನ್ನಷ್ಟು ಸು ಜುಮ್ಕಾಸ್ನ ದೊಡ್ಡ ದೊಡ್ಡ ಜುಮ್ಕಾಸ್ಗಳು ತೊಗೊಂಡೆ, ತುಂಬ ಚೆನ್ನಾಗಿತ್ತು. ಅಲ್ಲಿಂದ ಬಂದೆ, ಒಳಗಡೆ ಹೋಗೋಣ ಅಂದ್ಬಿಟ್ಟು ಒಳಗಡೆ ಹೋಗ್ತಾಯಿದ್ವಿ. ಮಾಮೂಲಿ ಬ್ಯಾಗ್ ಚೆಕ್ಕಿಂಗ್ ಇದ್ದೇ ಇರುತ್ತೆ, ಎಲ್ರಿಗೂ ಗೊತ್ತಿರುತ್ತೆ. ಮಾಮೂಲಿ ಇದಕ್ಕೆ ಬ್ಯಾಗ್ ಚೆಕ್ಕಿಂಗ್ ಮಾಡ್ತಾರೆ. ಮಕ್ಕಳು ಬ್ಯಾಗ್ ಚೆಕ್ಕಿಂಗ್ ಕೊಡೋದಕ್ಕೆ ಒಳಗಡೆ ಹೋಗಿದ್ದರು. ನಾನು ಹಾಗೇ ಒಂದು ರೌಂಡು ವಿಡಿಯೋ ಮಾಡ್ತಾಯಿದ್ದೆ. ಅಲ್ಲಿ ನಿಮಗೆ ಗೊತ್ತೇ ಇದೆ, ಒಳಗಡೆ ವರಸ್ವಾಮಿ ದೇವಸ್ಥಾನ ಇದೆ, ತುಂಬ ಚೆನ್ನಾಗಿದೆ. ಅದು ನಾನು ನನ್ನ ಅದನ್ನು ಫಸ್ಟ್ ಇಯರಲ್ಲಿ ಬಂದಿದ್ದೆ, ಅಂದರೆ ಮದುವೆ ಹೊಸ್ತ್ರಲ್ಲಿ ಬಂದಿದ್ದೆ. ಹದಿನೇಳು ವರ್ಷ ಆಯಿತು ನಾನು ಹೋಗಿ, ಒಂದೇ ಸತಿ ಹೋಗಿರೋದು. ಅದೇನೋ ಹರ್ಸ್ಕೊಂಡಿದ್ರಂತೆ ನಮ್ಮ ಮನೆಯವ್ರಿಗೆ, ಮದುವೆ ಆದರೆ ಜೋಡಿ ಕರ್ಕೊಂಬಂದು ಪೂಜೆ ಮಾಡಿಸ್ತೀನಿ ಅಂತ. ಹಾಗೆ ನನ್ನ ಮಕ್ಳಿಗೆ ತೋರಿಸ್ತಾ ಇದ್ದೆ ಆ ದೇವಸ್ಥಾನನ, ನಾವು ಬಂದಿದ್ದೀವಿ. ಒಳಗಡೆ ತುಂಬ ಚೆನ್ನಾಗಿದೆ, ಹಳೆ ಕಾಲದ್ದೆಲ್ಲ ಕೆತ್ತಿರೋದು ಎಲ್ಲ ಇದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಯಾರ್ಯಾರೆಲ್ಲ ನೋಡಿದ್ದೀರಾ? ಎಲ್ಲರೂ ನೋಡಿರ್ತೀರ ಆಲ್ಮೋಸ್ಟು. ಅದು ಚೆನ್ನಾಗಿದೆ ಒಳಗಡೆ. ಹಾಗೆ ಒಳಗಡೆ ಬರ್ತಾ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಸರಾ ಫೆಸ್ಟಿವಲ್ ಅಂತ ಆ ರೆಡ್ಡಲ್ಲಿ ಗುಲಾಬಿಲಿ ಬರೆದಿದ್ರು. ಅದು ಒಂಥರ ಚೆನ್ನಾಗಿತ್ತು. ಎಲ್ಲರೂ ಅಲ್ಲಿ ಸೆಲ್ಫಿಗಳು ತೊಗೋತಾಯಿದ್ರು, ವೀಡಿಯೋ ಮಾಡ್ಕೋತಾಯಿದ್ರು, ಚೆನ್ನಾಗಿತ್ತು. ನಾನು ಒಂದೆರಡು ಸೆಲ್ಫಿ ತೊಗೊಂಡೆ. ಹಾಗೆ ಒಳಗಡೆ ಬರ್ತಾಯಿದ್ದೆ, ನಮ್ಮ ಸಿದ್ದರಾಮಯ್ಯ ಅವ್ರದ್ದು ಭಾಷಣ ಕೇಳಿಸ್ತಾ ಇತ್ತು, ಇರಿಟೇಟ್ ಆಗ್ತಾಯಿತ್ತು. ಓಕೆ, ಸುಮ್ಮನಾದ್ವಿ. ಅಲ್ಲಿಂದ ಒಳಗಡೆ ಬಂದಮೇಲೆ ಮಾಮೂಲಿ ನಿಮಗೆ ಗೊತ್ತೇ ಇದೆ, ಒಳಗಡೆ ಸಾಂಸ್ಕೃತಿಕ ಕಲ್ಚರ್ಸ್ಗಳೆಲ್ಲ ನಡೀತಾ ಇತ್ತು, ಪ್ರೋಗ್ರಾಮ್ಗಳು ಕೊಡ್ತಾಯಿದ್ರು, ಭರತನಾಟ್ಯಸ್ಸು ಆ್ಯಂಡು ಡೊಳ್ಳು ಕುಣಿತ ಎಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ಒಂದು ಐದು ಹತ್ತು ನಿಮಿಷ ಅಲ್ಲೇ ಕೂತ್ಕೊಂಡು ಓಡಾಡಿ ಓಡಾಡಿ ನಮಗೂ ತುಂಬ ಕಾಲು ನೋವು ಬಂದುಬಿಟ್ಟಿತ್ತು. ಆಗಿದ್ದಕ್ಕೆ ಅಲ್ಲೇ ಒಂದು ಸ್ವಲ್ಪ ಚೇರ್ಗಳೆಲ್ಲ ಹಾಕಿದ್ರು ಈ ಕಡೆ ಮುಂದೆಗಡೆ ಆದಂಗೆ. ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ಪ್ರೋಗ್ರಾಮ್ಗಳನ್ನ ನೋಡೋಣ ಅಂದ್ಬಿಟ್ಟೇನೆ ನಾವೇನು ಮಾಡಿದ್ವಿ, ಒಂದು ಹತ್ತು ನಿಮಿಷ ಹೋಗಿ ಕೂತ್ಕೊಂಡ್ವಿ. ಹಾಗೆ ಬರ್ತಾ ಫುಲ್ಲು ವೀಡಿಯೋ ಅಂದರೆ ಹೊರ್ಗಡೆಯಿಂದ ಸ್ವಲ್ಪ ಲೈಟ್ ಹೋಗಿ ಕಾಣಿಸುತ್ತೆ ಅರಮನೆ. ಅದೇ ಒಳಗಡೆ ಬಂದು ಒಂದು ಸೈಡಲ್ಲೋ ಇಲ್ಲ ಅಂದರೆ ಒಂದು ಮಧ್ಯ ಸೆಂಟ್ರಲ್ಲಿ ನಿಂತ್ಕೊಂಡ್ರೆ ಫುಲ್ಲು ಫಿನಿಶಡಲ್ಲಾಗಿ ನಿಮಗೆ ಅರಮನೆ ಒಂದು ಎಂಡು ಏನಿದೆ, right right and left side ಏನಿದೆ ಫುಲ್ಲು ಫಿನಿಶ್ ಲೈಟಿಂಗ್ ಕಾಣುತ್ತೆ. ಆ್ಯಂಡ್ ಮಧ್ಯದಲ್ಲೂ ಅಷ್ಟೇ ಚೆನ್ನಾಗಿ ಕಾಣುತ್ತೆ. ಮೋಸ್ಟ್ಲಿ ಅರಮನೆ ವಿಜಯದಶಮಿ ನಡಿ ಮುಗಿಯೋ ಗಂಟನೂ ಅರಮನೆ ಒಳಗಡೆ ಎಂಟ್ರಿ ಇಲ್ಲ ಅನ್ಕೋತೀನಿ. ಒಳಗಡೆ ಅಂದರೆ ನನ್ನ ಮಗ್ಳಿಗೆ ಒಳಗಡೆ ನೋಡ್ಬೇಕು ನೋಡಿ. ಇಲ್ಲೂ ಸಹ ಜನಗಳಿದ್ದಾರೆ, ಅಂದರೆ ಕೆಲವು ಜಾಸ್ತಿ ಹೆಚ್ಚಾಗಿ ಓಡಾಡ್ತಾ ಇದ್ದಾರೆ, ಕೂತಿರೋ ಬದಲು ಹೆಚ್ಚಾಗಿ ಸುತ್ತಮುತ್ತ ನೋಡೋದಾಗಲಿ ಒಂಥರ ಚೆನ್ನಾಗಿರುತ್ತೆ ಅಲ್ವಾ ಇದು ಮಕ್ಕಳನ್ನ ತೋರಿಸೋದ್ರಿಂದ. ಹಾಗೆ ತುಂಬ ಕ್ರೌಡಿತ್ತು. ನಾವೇನು ಅಂದ್ಕೊಂಡ್ವಿ, ಈಗಲೇ ಇಷ್ಟು ಕ್ರೌಡ್ ಇದೆ ಅಲ್ಲ, ಮುಂದೆ ಇನ್ನೆಷ್ಟು ಕ್ರೌಡ್ ಇರುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ವಿಜಯದಶಮಿ ದಿನ ಮಾತ್ರ ಸಿಕ್ಕಾಪಟ್ಟೆ ಎಲ್ಲರೂ ಎರಡು ದಿನ ಮುಂಚೆನೇ ಬಂದು ಹಾಲ್ಟಾಗಿ ನೋಡಿ. ಆದರೆ ಅವತ್ತಿನ ಬರ್ತೀನಿ ಅಂತಂದರೆ ಕಷ್ಟ ಇದೆ ನೋಡಲಿಕ್ಕೆ.
ಹಾಗೆ ನಾವು ಸುತ್ತ ಒಂದು ಪಿಕ್ಚರ್ ನಾನು ವಿಡಿಯೋ ಮಾಡಿಕೊಂಡೆ. ಎಲ್ಲಿ ನೋಡು ಲೈಟಿಂಗ್ಸೇ, ಎಲ್ಲಿ ತಿರುಗಿದ್ರೂ ಲೈಟಿಂಗ್ಸೇ ಮೈಸೂರಲ್ಲಿ. ಇವಾಗ ಇನ್ನು ಎರಡು ತಿಂಗ್ಳು ಅನ್ಕೋತೀನಿ, ಇಲ್ಲ ಒಂದು ಮಂತು. ಅಲ್ಲಿ ಭರತನಾಟ್ಯ ಮಾಡ್ತಾಯಿದ್ರು ಆ್ಯಂಡ್ ಡೊಳ್ಳು ಕುಣಿತ ಮಾಡ್ತಾಯಿದ್ರು. ಮುಂದೆಗಡೆ ನಾವು ಹೋಗಿ ಒಂದು ಸ್ವಲ್ಪ ಸೆಲ್ಫಿ ತೊಗೊಳ್ಳೋಣ ಅಂದರೆ ಬರೀ ಕ್ಯಾಮ್ರದವರೇ ಇದ್ದಾರೆ, ಟಿ ವಿಯವರೇ ಇದ್ದಾರೆ. ನಮಗಂತೂ ಒಳಗಡೆ ಎಂಟ್ರಿ ಇಲ್ಲ. ಒಂದಿಷ್ಟು ಅಗಲ ಡಿಸ್ಟೆನ್ಸಲ್ಲೇ ನಾವೆಲ್ಲರೂ ಫೋಟೋ ತಕ್ಕೊಂಡಿದ್ದು, ವಿಡಿಯೋ ಮಾಡ್ಕೊಂಡಿದ್ದು. ಹಾಗಾಗಿ ಎಲ್ ಇ ಡಿ ಬರ್ತಾಯಿತ್ತು ಹಿಂದೆಗಡೆ, ಅವ್ರ back side L E D ಇತ್ತು. ಆ ಎಲ್ ಇ ಡಿ ನಾನು ಕವರ್ ಮಾಡ್ಕೊತಾ ಇದ್ದೆ. ಚೆನ್ನಾಗಿತ್ತು. ಆಮೇಲೆ ಮನೆಗೆ ಲೇಟ್ ಆಗಿಬಿಡ್ತದೆ ಅಂತ ಆಲೇ ಏಯ್ಟ್ ತರ್ಟಿ ಆಗಿರೋದ್ರಿಂದ ಹೊರಡೋಣ ನಡೀರಿ, ಇನ್ನು ಮಳೆ ಬರೋ ಥರ ಆಗ್ತಾಯಿದೆ, ಇನ್ನು ಸಿಗಾಕೊಂಡ್ರೆ ಬಸ್ ಸಿಗಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅರಮನೆಯಿಂದ. ಆ ಕಡೆ ಲೆಫ್ಟು ಈ ಕಡೆ ರೈಟು ಫುಲ್ಲು ಕವರ್ ಆಯ್ತು ಈಗ. ಅಲ್ಲಿ ನೋಡಿ ನಮ್ಮ ಕಲ್ಚರ್, ನಮ್ಮ ಮಂಡ್ಯ ಪ್ರೋಗ್ರಾಮ್ ಅದು, ನಮ್ಮ ಮಂಡ್ಯ ಅನ್ಕೋತೀನಿ ನಾನು. ಡೊಳ್ಳು ಕುಣಿತ ನಡೀತಾ ಇದೆ, ಅದಂತೂ ನನಗೆ ತುಂಬ ಇಷ್ಟ. ನನ್ನ ಮಗಳು ಸಹ ಅದನ್ನು ಹೇಳ್ತಾ ಇದ್ಲು, ಅದು ಸಿಕ್ಕಾಪಟ್ಟೆ ಫೇಮಸ್ ಇದೆ ಮಮ್ಮಿ ಅಂತ. ತುಂಬ ಇಷ್ಟ ಅದು. ಅದು ಸೌಂಡು ನಮಗೆ ನಮ್ಮ ಮಂಡ್ಯದಾಗಿಂದ ನಮ್ಗೆ ಅದು ಸೌಂಡ್ ಕೇಳಿದ್ರೆ ನಮ್ಮ ಮೈಯೆಲ್ಲ ರೋಮಾಂಚನ ಅನಿಸುತ್ತೆ. ಹಾಗೆ ನಾವು ಒಂದು ಸ್ಟೆಪ್ ಹಾಕ್ಬಿಡೋಣ ಅಂತ ಅನಿಸ್ತಿತ್ತು, ಆದರೆ ಬೆಳಗ್ಗೆ ಹಾಗೆ ನಮಗೂ ಅನಿಸ್ತಿತ್ತು. ನನಗೇನು ಅನಿಸ್ತಿತ್ತು ಅಂದರೆ ಹೋಗಿ ಒಂದು ಸ್ಟೆಪ್ ಹಾಕ್ಬಿಡೋಣ ಅಂದ್ಕೊಂಡೆ. ಆದರೆ ಏನು ಮಾಡೋದು, ರಾತ್ರಿ ರಾತ್ರಿ ಸೆಲೆಬ್ರಿಟಿ ಆಗಿಬಿಡ್ತೀನಿ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ತಮಾಷೆ ಮಾಡಿದ್ದು, ಯಾರೂ ಸೀರಿಯಸ್ಸಾಗಿ ತಗೋಬೇಡಿ. ಹಾಗೆ ಮುಂದೆ ಬಂದು ಆನೆಗಳಿತ್ತು, ಆನೆಗಳನ್ನ ಕಟಾಕಿ ಮೇವಾಕ್ತಾಯಿದ್ರು. ಅಲ್ಲಿದ್ದಿದ್ದು ಒಂದು ನಾಲ್ಕೈದು ಆನೆ, ಹದಿನಾಲ್ಕು ಆನೆ ಇದೆಯಂತೆ. ಅವನು ನೋಡ್ದಂಗೆ ಆಗತ್ತೆ ಅಂತ ಕೆಲವೊಬ್ಬರಂತೂ ಮುಂದೆನೇ ಹೋಗ್ತಾ ಇದ್ದಾರೆ, ಪೊಲೀಸ್ ಬೇಡ ಅಂದರು ನೋಡಲಿಕ್ಕೆ. ಇವೆಲ್ಲ ಹರಸಾಹಸಗಳು ಮಾಡೋದು ತಪ್ಪೋದು, ಮಕ್ಕಳನ್ನ ಕರ್ಕೊಂಡು ಹೋಗೋದು ಎಷ್ಟು ಸರಿ ಹೇಳಿ ನೀವೇ. ಹಾಗೆ ಒಬ್ಬ ಪೇರೆಂಟ್ಸು ಹಾಗೆ ಮಾಡ್ತಾಯಿದ್ರು. ಓಕೆ, ನಾವು ಗೇಟಿಂದ ಒಳಗ ಒಳಗಡೆ ಹೋಗಲಿಲ್ಲ, ಅವಶ್ಯಕತೆ ಬೇಡ, ಅವೆಲ್ಲ ಅವಶ್ಯಕತೆ ಇಲ್ಲ ಅಲ್ವಾ. ಹಾಗೆ ಹೊರ್ಗಡೆ ನೋಡ್ಕೊಂಡ್ವಿ. ಇನ್ನು ಎರಡು ಮೂರು ಇನ್ನೊಂದು ಸ್ವಲ್ಪ ದಿನ ಆದವೆಲ್ಲ ಹೊರ್ಗಡೆನೇ ಬರ್ತವೆ, ನೋಡೋಣ, ಕಲರ್ಫುಲ್ಲಾಗೂ ಇರ್ತವೆ, ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ. ಇವೆಲ್ಲ ಮಕ್ಳಿಗೆ ತೋರಿಸೋದ್ರಿಂದ ಮಕ್ಳುಗಳು ಸಹ ಎಲ್ಲ ಎಂಜಾಯ್ ಮಾಡ್ತಾರೆ ಅಂತ. ಹಾಗೆ ಮುಂದೆ ಬಂದ್ವಿ. ಮುಂದೆ ಬರ್ತಾ ಅಲ್ಲಿ ಗೇಟಿಂದ ಇನ್ನೊಂದು ಸ್ವಲ್ಪ ಈ ಕಡೆಗೆ ಸೆಲ್ಫಿಗಳನ್ನ ತಕ್ಕೊಳ್ಳೋದಕ್ಕೆ ಒಂದಿಷ್ಟು ಗೋಪುರದ ಥರ ಮಾಡಿದ್ದಾರೆ. ಅದು ಅದು ಗೋಪುರದ ಥರ ಮಾಡಿದ್ದಾರೆ ಅಲ್ಲ, ನಾವೇ ಮಾಡ್ಕೊಂಡಿರೋದಿರಬೇಕು. ಅಲ್ಲಿ ಸೆಲ್ಫಿ ಚೆನ್ನಾಗಿ ಬರ್ತಿತ್ತು, ಹಾಗಾಗಿ ನಾನು ಒಳಗಡೆ ಹೋಗಿ ನಾವು ಒಂದೆರಡು ಸೆಲ್ಫಿಗಳನ್ನ ತಗೊಂಡ್ವಿ. ಅದಾದಮೇಲೆ ಇಲ್ಲಿ ಆಪೋಸಿಟು ಅರಮನೆದು ಲೈಟಿಂಗ್ಸ್ ಕಾಣಲಿ, ಫುಲ್ಲು ಲೈಟಿಂಗ್ಸ್ ಇಲ್ಲಿ ಈ ಒಂದು ಕ ಮಿರರಲ್ಲಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಬ್ಲರ್ ಇರ್ಬೋದು, ಸ್ವಲ್ಪ ನೀರು ಗೀರು ಬಿದ್ದು ಬ್ಲರ್ ಆಗಿದೆ. ಅಲ್ಲಿ ನಾನು ಒಂದಷ್ಟು ಸೆಲ್ಫಿಗಳನ್ನ ತಗೋತಾ ಇದ್ದೆ. ನೋಡಿ ಎಷ್ಟು ನೀಟಾಗಿ ಆ ಒಂದು ಆಪೋಸಿಟ್ ಲೈಟು ರಿಫ್ಲೆಕ್ಟ್ ಆಗಬೇಕು ಆ ಥರ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲರೂ ಅಲ್ಲಿ ಬಂದು ಒಂದು ವೀಡಿಯೋಗಳು ಸಹ ಮಾಡ್ಕೋತಾ ಇದ್ರು. ನಾನು ಅಷ್ಟೇ, ನಾನು ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಅಲ್ಲಿ ಏನು ಆಪೋಸಿಟ್ ಫುಲ್ ಕಾಣಲ್ಲ, ಇಲ್ಲಿ ಆಪೋಸಿಟ್ ನೋಡ್ಕೋಬೋದು, ಎಲ್ಲ ಲೈಟಿಂಗ್ಸ್ಗಳು ಎಲ್ಲನೂ ಇಲ್ಲಿ ಕವರ್ ಮಾಡ್ಕೊಬೋದು. ಹಾಗೆ ನಾನು ಹಾಗೆ ಮಾಡ್ಕೋತಾ ಇದ್ದೆ, ಚೆನ್ನಾಗಿ ಏನು ಫೀಲ್ ಆಗ್ತಿತ್ತು ಅಲ್ಲಿ. ಅಲ್ಲಿಂದ ಹೊರ್ಗಡೆ ಬಂದ್ವಿ, ಲೇಟ್ ಆಗುತ್ತೆ ಇನ್ನು ಹೋಗೋಣ, ಬಸ್ ಸಿಗಲ್ಲ, ನಾವು ಒಂದು ಬೈಕ್ ಏನು ಮಾಡಿದ್ವಿ ಕರ್ಕೊಂಡು ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀವಿ. ಅಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ ಸ್ಟ್ಯಾಂಡಲ್ಲಿ ಆಲ್ಮೋಸ್ಟ್ ನಮ್ಮ ಪುಣ್ಯಕ್ಕೆ ಯಾರೂ ಜನ ಜಾಸ್ತಿ ಇರಲಿಲ್ಲ, ಬಸ್ ಇತ್ತು. ಮಕ್ಕಳು ಸಹ ಅಲ್ಲಿ ನನಗೆ ಸ್ವಲ್ಪ ಜ್ಯೂಸ್ ಬೇಕು, ತಿಂಡಿ ಬೇಕು ಅಂತಂದರು, ನಿಮಗೆ ಗೊತ್ತೇ ಇದೆ.
ಅವ್ರನ್ನ ಕೊಟ್ಕೊಂಡು ಕ ಕೊಡಿಸ್ಕೊಂಡು ಹಾಗೆ ಬಂದೆ. ಇನ್ನೂ ಹೋಗೋಷ್ಟರಲ್ಲಿ ಟೆನ್ ತರ್ಟಿ ಆಗುತ್ತೆ ಅಂತ ಮಕ್ಳಿಗೇನೋ ಹೊಟ್ಟೆಗೇನೋ ತಿನ್ಸೋಣ ಅಂತ ಕರ್ಕೊಂಡೋದೆ. ಆ ಮಗಳು ರೈಸ್ ಬಾತ್ ತೊಗೊಂಡ್ಳು, ನಾನು ನನ್ನ ಮಗ ಊಟ ತೊಗೊಂಡ್ವಿ. ಅಲ್ಲಿಂದ ಹೋಗಿ ಊಟ ಮುಗಿಸ್ಕೊಂಡು ಇನ್ನು ಹೊರಡೋದು ಲೇಟಾಗುತ್ತೆ, ಬೇಗ ಬೇಗ ತಿನ್ಕೊಳ್ಳಿ ಅಂದೆ. ಹಾಗೆ ಎಲ್ಲರ ಪಾಪ ಅವರು ಬೇಗ ಬೇಗ ತಿನ್ಕೊಳ್ರಿ. ನೋಡಿ, ಇವನು ಜ್ಯೂಸ್ ಕುಡಿಯೋ ಸಂಭ್ರಮದಲ್ಲಿದ್ದಾನೆ. ಅವನಿಗೆ ನಾನು ವಾಚ್ ಕೊಡಿಸ್ಲಿಲ್ಲ, ಅವನಿಗೆ ವಾಚ್ ಬೇಕು ಅಂತ ಹೇಳಿದ್ದಾನೆ. ಇನ್ನೊಂದು ದಿನ ಬಂದಾಗ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಹಾಗೆ ಒಂದು ರೌಂಡು ಹೋಟೆಲ್ ಹೇಗಿದೆ ಅಂತ ನೋಡೋಣ ಅಂತ ಇದು ಮಾಡಿದೆ. ಆಲ್ಮೋಸ್ಟ್ ನಾನು ಮೈಸೂರಿಗೆ ಬಂದರೆ ಇಲ್ಲೇ ಬರೋದು. ಹಾಗೆ ನನ್ನ ಚಪ್ಪಲಿ ಕಿತ್ತೋಗಿತ್ತು, ಅಂದರೆ ಅದಕ್ಕೆ ಒಂದು ಚಪ್ಪಲಿ ತೊಗೊಂಡೆ. ಮಾಮೂಲಿ ವೈಟಲ್ಲಿ ಪ್ಯಾಂಟ್ ಶರ್ಟಿಗೆ ಸೆಟ್ ಆಗೋ ಥರ ಒಂದು ಸಿಂಪಲಾಗಿ ತೊಗೊಂಡೆ. ಚೆನ್ನಾಗಿದೆಯಾ ಅಂತ ಹೇಳಿ. ಅದೇ ಚಪ್ಪಲಿ ತೋರಿಸ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಹಾಗೆ ಬಸ್ಸಿಗೆ ಬಂದ್ವಿ. ನಿಮಗೆ ಗೊತ್ತಾಗಿದೆ ಮೈಸೂರಿಗೆ ಹೋಗುವಾಗ ಬರುವಾಗ
ಲೈಟಿಂಗ್ಸ ನೋಡೋ ಮಜಾನೇ ಬೇರೆ ಮೈಸೂರಲ್ಲಿ.
ಹಾಗೆ ಬಸ್ ಸಹ ಫಾಸ್ಟಾಗಿ ಮೂವ್ ಆಗ್ತಾಯಿತ್ತು. ಹಂಗೆ ಬರುವಾಗ ಎಲ್ ಐ ಸಿ ಹತ್ರ ಲೈಟಿಂಗ್ಸ್ಗಳನ್ನ ಚೆನ್ನಾಗಿ ಮಾಡಿದರು. ಒಂದು ಸಾಂಸ್ಕೃತಿಕ ಪಿಕ್ಚರ್ಸ್ಗಳು, ದೇವ್ರ ಪಿಕ್ಚರ್ಸ್ಗಳು, ಎಲ್ಲ ಥರ ಇಂಡಿಯನ್ದು ಇದು ಎಲ್ಲ ಮ್ಯಾಪ್ಗಳೆಲ್ಲ ಮಾಡಿದರು. ಅದು ನೋಡಲಿಕ್ಕೆಲ್ಲ ಚೆನ್ನಾಗಿತ್ತು. ಅದೊಂದು ಪಿಕ್ ತೊಗೊಂಡೆ ನಾನು. ಕರ್ನಾಟಕ ಸಂಭ್ರಮ ಫಿಫ್ಟಿ ಅಂತ ಹಾಕಿದರು, ನೋಡಲಿಕ್ಕೆ ಚೆನ್ನಾಗಿತ್ತು. ಅಲ್ಲಿಂದ ಬಂದ್ವಿ, ಮಂಡ್ಯಕ್ಕೆ ಬಂದ್ವಿ. ಅಲ್ಲಿಂದ ಬಸ್ಸಲ್ಲಿ ಬರುವಾಗ ಒಬ್ಬ ಬ ಯಾರೋ ಒಬ್ಬ ಡ್ರಿಂಕ್ಸ್ ಮಾಡಿಬಿಟ್ಟಿದ್ರು. ಒಂದು ಸಿಕ್ಕಾಪಟ್ಟೆ ತಲೆ ತಿಂತಾಯಿದ್ರು ನಮಗೆ. ಓಕೆ, ಮನೆಗೆ ಹೋದರೆ ಸಾಕಪ್ಪ ಅನಿಸಿತ್ತು. ಅಲ್ಲಿಂದ ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಐದು ನಿಮಿಷ ಕುತ್ಕೊಂಡ್ವಿ. ನೋಡಿ, ನನ್ನ ಮಗಳು ತೊಗೊಂಡು ಇಯರಿಂಗ್ಸ್ಗಳನ್ನ ಆಲೇ ಚೆಕ್ ಮಾಡ್ತಾ ಇದ್ದಾಳೆ. ಯಾರೆಲ್ಲ ಈ ವಿಡಿಯೋ ನೋಡಿರೋ ಅವರೆಲ್ಲ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಹಾಗೆ ಎಲ್ಲರಿಗೂ ಗುಡ್ ನೈಟ್. ನಾನು ಮತ್ತೊಂದು ವಿಡಿಯೋದಲ್ಲಿ ಖಂಡಿತ ಸಿಗ್ತೀನಿ. Bye, take care, love you.